Hi friends, welcome to Chef Swamy's Kitchen. Bengaluru ಏರ್ಪೋರ್ಟ್ನಲ್ಲಿರೋ ಒಂದು ಬ್ಯೂಟಿಫುಲ್ ಆದಂಥ ಒಂದು ಜಾಗ ಕರ್ಕೊಂಡ್ಬಂದಿದ್ದೀನಿ. ಇದು ಡ್ಯೂಟಿ ಫ್ರೀ ಶಾಪ್. ಹೌದು, ಬೆಂಗಳೂರಿನ ಏರ್ಪೋರ್ಟ್ನಲ್ಲಿರೋ ಒಂದು ಡ್ಯೂಟಿ ಫ್ರೀ ಶಾಪ್ನಲ್ಲಿ ಏನೇನಿದೆ ಅಂಥೇಳಿ ನಾನು ನಿಮಗೆ ಕ್ವಿಕ್ಕಾಗಿ ತೋರಿಸ್ತೀನಿ. ಟೊಬ್ಯಾಕೊ ಕೌಂಟರ್ಸ್ಗಳಿದೆ, ಹಾಗೆ ಪರ್ಫ್ಯೂಮ್ಸ್ಗಳು, ಇಂಡಿಯನ್ ಆ್ಯಂಡ್ ಇಂಟರ್ನ್ಯಾಷನಲ್ ಪರ್ಫ್ಯೂಮ್ಸ್ಗಳ ಕಲೆಕ್ಷನ್ಸ್ಗಳು ಇದೆ ಇಲ್ಲಿ. ತುಂಬಾ ಚೆನ್ನಾಗಿದೆ ಆ್ಯಂಡ್ ಒಳ್ಳೆ ಡಿಸ್ಕೌಂಟೆಡ್ ಪ್ರೈಸಲ್ಲೂ ಕೂಡ ಸಿಗುತ್ತೆ. ನಂತರ ಫಾಗು, ವೈಲ್ಡ್ ಸ್ಟೋನು ಆ ಥರ ಯೂಸ್ ಮಾಡೋರಾಗಿದ್ದರೆ ಇದು ನಿಮಗೆಲ್ಲ ಜಾಗ. ಇದು ಕನೆಕ್ಷನ್ ಹಾಗೆ ಸ್ವಲ್ಪ ಎಕ್ಸ್ಪೆನ್ಸಿವ್ ಪರ್ಫ್ಯೂಮ್ ಯೂಸ್ ಮಾಡೋರ್ಗೆ ಮಾತ್ರ. ಹಾಗೆ ಇಲ್ಲಿ ಲಿಕ್ಕರ್ಗೆ ಒಂದು ದೊಡ್ಡ ಶಾಪ್ ಇದೆ. ಮುಕ್ಕಾಲು ಭಾಗ ಶಾಪ್ನಲ್ಲಿರೋದು ಲಿಕ್ಕರ್ಸ್ಗಳು ಮಾತ್ರ. ಲಿಕ್ಕರ್ ಪ್ರಿಯರಿಗಂತೂ ಇಲ್ಲಿ ಹಬ್ಬನೂ ಹಬ್ಬ, ಒಂದು ಲಿಕ್ಕರ್ ಪ್ಯಾರಡೈಸ್ ಥರನೇ ಇರುತ್ತೆ. ನಾನು ನಾರ್ಮಲಿ ಡ್ರಿಂಕ್ ಮಾಡಲ್ಲ, ಬಟ್ ಹಾಗೆ ನಾನು ಡ್ರಿಂಕ್ ಮಾಡೋದು ನಾನು ರೆಕಮೆಂಡು ಕೂಡ ಮಾಡಲ್ಲ. But this is just for your knowledge. ಇದು ನಾನೊಂದು ನಾಲೆಜ್ ಆಗಿ ತಗೊಳ್ಳಿ. ಕುಡಿಬೇಕು ಅಂತಂದರೆ ರೆಸ್ಪಾನ್ಸಿಬಲ್ ಆಗಿ ಕುಡೀರಿ. ಹಾಗೆ ಇಲ್ಲಿ ನಾನು ನೋಡ್ತಾ ಇದ್ದಾಗ ಬ್ಯೂಟಿಫುಲ್ ಆದಂಥ ಬ್ರ್ಯಾಂಡ್ಸ್ಗಳಿತ್ತು. ನಾನು ಈ ಬುಕ್ಗಳಲ್ಲಿ ನೋಡಿದಂಥ ಬ್ರ್ಯಾಂಡ್ಸ್ಗಳನ್ನ ಇಲ್ಲಿ ನಾನು ಪ್ರೆಸೆಂಟ್ ಆಗಿ ನೋಡ್ತಾ ಇದ್ದೆ. ನನಗಂತೂ ತುಂಬಾ ಖುಷಿ ಆಯಿತು. ಹಾಗೆ ಇಲ್ಲಿ ಸುಮಾರು ಆಫರ್ಸ್ಗಳಿದೆ. ಡಿಸ್ಕೌಂಟೆಡ್ ಪ್ರೈಸ್ನಲ್ಲಿ ಇದನ್ನು ಸೆಲ್ ಮಾಡ್ತಾರೆ. ನಾನು ಇಲ್ಲಿ ಹೊರಗಡೆ ಒಂದು 7,000 ರೂಪಾಯಿ ಕೊಟ್ಟು ತಗೊಳ್ಳುವಂಥ ಬ್ಯಾವ್ರೇಜ್ ಇಲ್ಲಿ 5,000ಕ್ಕೆ 2 ಬಾಟಲ್ ಕೊಡ್ತಾರೆ. ಅಮೇಝಿಂಗ್ ಅಲ್ಲ? ಅದು 1 ಲೀಟರ್ ಬಾಟಲ್. ಹಾಗೆ ಇನ್ನು ಸುಮಾರು ಆಫರ್ಸ್ಗಳಿದೆ. Buy 2 bottles and get 1 trolley kit free, backpacks free, ಈ ರೀತಿ ಸುಮಾರು ಆಫರ್ಸ್ಗಳಿದೆ. ಬಟ್ ಒಬ್ಬರಿಗೆ 2 ಬಾಟ್ಲ್ಗಳು ಮಾತ್ರ ಅಲೌಡ್. ಅದನ್ನು ನೀಟಾಗಿ ಸೀಲ್ ಮಾಡಿಕೊಡ್ತಾರೆ. ಮಧ್ಯದಲ್ಲಿ ಏನಾದರೂ ಅದು ಓಪನ್ ಆಯಿತು, ಅದರಿಂದ ಆ ಕಡೆ ಈ ಕಡೆ ನಿಮ್ಗೆ ಏನೋ ಒಂದು ಮಿಸ್ ಆಗಿದೆ ಅಂತ ಗೊತ್ತಾಯಿತು ಅಂತಂದರೆ ಅಲ್ಲಿ ನಿಮ್ಮನ್ನು ಚೆಕ್ ಮಾಡುವಂಥ ಪೊಲೀಸರು, ಮಿಲಿಟ್ರಿ ಆಫೀಸರ್ಸ್ಗಳು ಅದನ್ನು ತೆಗೆದು ಕೆಳಗೆ ಚೆಲ್ತಾರೆ. ಅದರಿಂದ ಕೇರ್ಫುಲ್ ಆಗಿರಿ.
ನೀವು ಫ್ಲೈಟಲ್ಲಿ ಹೋಗಬೇಕಾದ್ರೆ ನೀವು ಕೂಡ ಕುಡ್ಕೊಂಡು ಹೋಗಬೇಡಿ. ಬೇಕಾದರೆ ಅಲ್ಲೇ ಸರ್ವ್, ಕೆಲವು ಫ್ಲೈಟ್ಗಳಲ್ಲಿ ಒಳಗೇ ಸರ್ವ್ ಮಾಡ್ತಾರೆ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಕುಡಿಬೋದು. ಜಾಕ್ ಡ್ಯಾನಿಯಲ್ಸ್ನಲ್ಲಂತೂ ಇಷ್ಟೊಂದು ಬ್ರ್ಯಾಂಡ್, ಇಷ್ಟೊಂದು ವೆರೈಟೀಸ್ಗಳನ್ನು ನಾನಂತೂ ನೋಡೇ ಇರಲಿಲ್ಲ.
ಹಾಗೆ ಹೊರಗಡೆ ಬರ್ತಾ ಬರ್ತಾ ನಿಮಗೆ ಸುಮಾರು ಶಾಪ್ಸ್ಗಳು ನಿಮ್ಮ ಕಣ್ಮುಂದೆ ಬರುತ್ತೆ.
ನೋಡಿ, ಹಾಗೆ ನಿಮಗೆ ಏನೇನು ಬೇಕು ಅಲ್ಲಿ ನೀವು ಪರ್ಚೇಸ್ ಕೂಡ ಮಾಡ್ಬೋದು. Okay friends, thank you for watching. Bye, take care.